ಈಗ ಕೇಳೋಣ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದು ಸತ್ಯಭಕ್ತಿ ಮಾಡಿ ಅದ್ಭುತ ಲಾಭ ಪಡೆದ ಅನುಯಾಯಿಗಳ ವಿಚಾರ.
ನಮಸ್ಕಾರ ರೀ ಸರ್.
ಸತ್ ಸಾಹೇಬ.
ತಮ್ಮ ಹೆಸರು?
Sampat_Kumar.
ತಾವೆಲ್ಲಿಂದ ಬಂದಿದ್ದೀರಾ ಸರ್?
ನಾವು ಹಳಿಕೇಡ್ ಬಿ ಗ್ರಾಮ, ತಾಲೂಕು ಹುಮ್ನಾಬಾದ್, ಜಿಲ್ಲಾ ಬೀದರ್.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ಪಡ್ಕೊಂಡ್ರಿ?
ಮಾರ್ಚ್ 19ನೇ ತಾರೀಕು 2024.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತ್ರಿ?
ಇದು ಜ್ಞಾನ ಕೇಳ್ಬೇಕಂತ ನೋಡ್ಬೇಕಂತ ಹೇಳಿ ನಮ್ಮದು ಸಂತ ರಾಂಪಾಲ್ಜಿ ಮಹಾರಾಜ್ ಗುರುಗಳದು ಭಕ್ತರದಾರ ನಮ್ಮ ಊರಲ್ಲಿ, ಕರ್ಕೊಂಡು ಹೋಗಿದ್ರು, ಅದು ಆಶ್ರಮ ಕರ್ಕೊಂಡು ಹೋಗಿದ್ರು. ಅಲ್ಲಿ ನೋಡಿದೀವಿ, ತಿಳ್ಕೊಂಡಿವಿ ಅಂತೇಳಿ.
ಅಂತ ಯಾವ ವಿಚಾರವನ್ನ ನೀವು ಗಮನಿಸಿ ತಿಳ್ಕೊಂಡು ನಾಮದೀಕ್ಷೆ ಪಡಿಬೇಕಾಯ್ತು?
ಅಲ್ಲಿ ಬೇತಲಲ್ಲಿ ಹೋದಿವಿ, ಆಶ್ರಮದಲ್ಲಿ ಭಾಳ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಸೇವಾ ನೋಡಿದೀವಿ, ಅಲ್ಲಿ ಎಲ್ಲ ವ್ಯವಸ್ಥೆ ನೋಡಿದೀವಿ, ಭಕ್ತರ ಭಾಳ ಜನರ ಜೊತೆ ಚರ್ಚೆ ಮಾಡಿದೀವಿ. ಹಾಗೆ ಅಲ್ಲೆಲ್ಲ ಮ್ಯೂಸಿಯಂ ಥರ ಮಾಡಿದರು, ಅಲ್ಲೆಲ್ಲ ಸುತ್ತಾಡ್ಕೋತಾ ಹೋಗ್ತಾ ಇದ್ದೀವಿ. ಹಂಗೆ ಒಬ್ಬರು ಪಂಡಿತರಿದ್ದರು, ಪಂಡಿತರ ಜೊತೆ ಜ್ಞಾನ ಚರ್ಚೆ ಆಯಿತು. ಅವ್ರ ಹಿಂದ್ಗಡೆ ಕುಳಿತಿದ್ದೀವಿ ನಾವು. ಅವ್ರದ್ದು ಏನೇ ಕ್ವಶನ್ ಇತ್ತು, ಯಾವುದೇ ಥರ ಯಾವ ರೀತಿ ಭಕ್ತಿ ಮಾಡಬೇಕು, ಯಾವ ರೀತಿ ಮೋಕ್ಷ ಪಡಿಬೇಕು, ಮಾನವನ ಜನ್ಮ ಸಿಕ್ಕಿದೆ ಎದಕ್ಕೆ, ಯಾವ್ಯಾವ ರೀತಿ ಏನೇನು ಮಾಡ್ತಾ ಇದ್ದೀವಿ, ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತೇಳಿ ಎಲ್ಲ ಅಲ್ಲಿ ಚರ್ಚೆ ಆಗ್ತಾ ಇತ್ತು ಅಲ್ಲಿ ಒಂದು ಸಭಾದಲ್ಲಿ. ಅವ್ರ ಹಿಂದ್ಗಡೆನೇ ನಾವು ಕುಳಿತಿದ್ದೀವಿ. ಅವ್ರು ಏನೇ ಕ್ವಶನ್ ಕೇಳಿ, ಯಾವುದೇ ರೀತಿ ಪೂಜಾ ಬಾರ್ಯದಾಗಲಿ, ಮೋಕ್ಷದ ಬಾರ್ಯದಾಗಲಿ, ಮತ್ತು ನಾವು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಯಾವುದೇ ಕ್ವಶನಿಗೆ ಅಲ್ಲಿ ಇರ್ತಕ್ಕಂಥ ಭಕ್ತರು ಅವ್ರದ್ದು ಕ್ವಶನಿಗೆ ಆನ್ಸರ್ ಯಾವ ಥರ ಮಾಡ್ತಾ ಇದ್ರಪ್ಪ ಅಂದ್ರೆ, ವೇದ ಗೀತಾ ಇತ್ತು ಅವ್ರ ಹತ್ರ. ಗೀತಾ ತೆಗೆದು ಗೀತಾದಲ್ಲಿ ಓದಿ ತಿಳಿಸಿ ಶ್ಲೋಕ ಮುಖಾಂತರ ಆ ಭಕ್ತರಿಗೆ ಸಂದರ್ಶನ ಕೊಡ್ತಾ ಇದ್ರು. ಅದು ಎಲ್ಲ ನಾವು ತಿಳ್ಕೊಂಡಿವಿ. ಅರೆ ಒಳ್ಳೆ ಸ್ಥಾನದಲ್ಲಿ ಬಂದೀವಿ, ನಮಗೆ ಚೆನ್ನಾಗಾಯ್ತು, ಒಳ್ಳೆ ಯಾವುದೋ ಹಿಂದಿಂದ ಯಾವುದೋ ಪುಣ್ಯ ಕರ್ಮ ಫಲವಾಗಿ ಇಲ್ಲಿಗೆ ಬಂದೀವಿ, ಮೋಕ್ಷ ದಾರಿ ಸಿಗ್ತಾ ಇದೆ. ಯಾವಾಗ ಮನುಷ್ಯನ ಮೃತ್ಯು ಆಗ್ತದೆ ಗೊತ್ತಿಲ್ಲ, ಕ್ಷಣದಲ್ಲೇ ಮೃತ್ಯು ಆಗ್ಬೋದು. ಅದಕ್ಕೆ ಫಸ್ಟ್ ಆಗಿ ಏನು ಮಾಡಿದೀವಿ, ದೀಕ್ಷಾ ಪಡಿಲಕ್ಕ ಒಂದು ಪ್ರೇರಣೆ ಸಿಕ್ತು. ಆ ಪ್ರೇರಣೆ ಪ್ರಕಾರ ತಕ್ಷಣವಾಗಿ ಆ ಚರ್ಚೆ ಆದ ತಕ್ಷಣನೇ ದೀಕ್ಷಾ ತಗೊಂಡಿವಿ. ದೀಕ್ಷಾ ತಗೊಂಡು ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದು ಭಕ್ತಿ ಮಾರ್ಗದ ಇದ್ದೀವಿ. ಭಕ್ತಿ ಸರಳವಾಗಿ ಮೋಕ್ಷ ಪಡೆಯೋ ದಾರಿ ಸಿಕ್ಕಿದೆ ಅಂತ ತಿಳ್ಕೊಂಡು ಸರಳವಾಗಿ ಭಕ್ತಿ ಮಾಡ್ತಾ ಇದ್ದೀವಿ ಇವಾಗ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನ ನೀವು ಮಾಡ್ತಾ ಇದ್ರಿ?
ನಾವು ಹಿಂದೂ ದೇವಿ ದೇವತೆಗಳ ಪುರಾಣ, ಅದರಲ್ಲಿ ನಾನು ವಿಶೇಷವಾಗಿ ಗಣೇಶಿ ಭಗವಾನರ ಪರಮ ಭಕ್ತ. ಅವ್ರದ್ದು ಪೂಜೆ ಮಾಡ್ಲಿಕ್ಕೆ ಭಾಳ ಇಷ್ಟ ನಾನು. ಅವ್ರದ್ದು ಗುಡಿ ಸೇವೆ ಆಯಿತು, ಅವ್ರದ್ದು ಪೂಜೆ ಆಯಿತು, ವರ್ಷಕ್ಕೆ ಗಣೇಶಿ ಸ್ಥಾಪನವಾಯಿತು, ಅವ್ರದ್ದೆಲ್ಲ ಕಾರ್ಯಗಳ ಚಂದ ಏನೇ ಇರಲಿ ಅದೆಲ್ಲ ಮಾಡಿಕೊಂಡು, ಅದರ ಜೊತೆ ಮನೆ ಪೂಜೆ, ಮನೆ ದೇವರು ರೇವಣ ಸಿದ್ದೇಶ್ವರ ಸ್ವಾಮೀಜಿ ಭಗವಾನ ಪೂಜೆ, ಹುಣ್ಣಿ ಅಮಾವಾಸ್ಯೆ ಮತ್ತು ಎಲ್ಲ ಹಬ್ಬಗಳು ಆಚರಣೆ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಯಾವುದೇ ಹಬ್ಬ ತಪ್ಪು ತಪ್ಪಲಾರ್ದೆ ಮಠಕ್ಕೆ ಹೋಗೋದು, ಗುರುಗಳ ಶರಣದಲ್ಲಿ ಹೋಗೋದು, ಪಾದ ಬೀಳೋದು, ಪಾದ ಪೂಜೆ ಮಾಡೋದು, ಯಾವ್ಯಾವ ಇದು ಹಿಂದೂ ಧರ್ಮದ ಪ್ರಕಾರ ಎಷ್ಟೆಲ್ಲ ಪೂಜಾ ವಿಧಿ ಇದೆ ಅಷ್ಟೆಲ್ಲ ತಿಳ್ಕೊಂಡು, ಮತ್ತೊಬ್ರದ್ದೆಲ್ಲ ಹಿರುಗಳದೆಲ್ಲ ಕೇಳ್ಕೊಂಡು ನಮ್ಮ ಹಿರುಗಳು ಹೋಗ್ತಕ್ಕಂಥ ದಾರಿಯಲ್ಲಿ ಹೋಗಿ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ ನಾವು. ಒಂದೂ ಬಿಡ್ತಾ ಇರಲಿಲ್ಲ.
ಅದು ಅಲ್ಲದೆ ಮತ್ತೆ ನಾವು ಏನು ಮಾಡ್ತಿದ್ದೀವಿ ಅಂದ್ರೆ ಮೆಡಿಟೇಷನ್ಗೆ ಹೋಗಿದ್ದೀವಿ ಒಂದು 2 ವರ್ಷ ಕೋವಿಡ್ ನಂತರ ಯೂಟ್ಯೂಬಲ್ಲಿ ನೋಡಿಕೊಂಡು ಮೆಡಿಟೇಷನ್ನಲ್ಲಿ ಕೆಲವರು ಭಾಳ ಜನದ ಸಮಸ್ಯೆಗಳು ಹೇಳ್ತಾ ಇದ್ರು. ಇದು ಮೆಡಿಟೇಷನ್ ಮಾಡೋದ್ರಿಂದ ನನಗೆ ಅದು ಲಾಭ ಆಯಿತು, ಇದು ಲಾಭ ಆಯಿತು, ಶಾಂತಿ ಸಿಕ್ತು, ಏನಂತ್ರಿ ಮತ್ತು ಎನ್ಲೈಟ್ಮೆಂಟ್ ಆಯಿತು, ದೇವ್ರ ಕಾಣೋರು ಒಂದು ಏನಂತ್ರಿ ಪರಮ ಶಾಂತಿ ಸಿಗುತ್ತೆ ಅಂತೇಳಿ ಅದು ಯೂಟ್ಯೂಬಲ್ಲಿ ನೋಡಿಕೊಂಡು ಮೆಡಿಟೇಷನ್ ಮಾಡ್ತೀವಿ. 2-2.5 ವರ್ಷ ಮೆಡಿಟೇಷನ್ ಮಾಡ್ತೀವಿ. ಮತ್ತು ಮೆಡಿಟೇಷನ್ ಏನಂದ್ರೆ ಕೇಂದ್ರಕ್ಕೆ ಹೋದಿವಿ, ಅಲ್ಲೆಲ್ಲ ಧ್ಯಾನ ಮಾಡಿದೀವಿ, ಸೇವಾ ಮಾಡಿದೀವಿ, ಎಲ್ಲ ಮಾಡಿದೀವಿ. ಅದನ್ನು ನೋಡ್ಕೊಂಡಿವಿ, ಅದನ್ನು 2-2.5 ವರ್ಷ ಮಾಡಿದೆ ಆ ಸಾಧನನು ನಾನು. ಅದು ಅಲ್ಲದೆ ಸಿದ್ಧಾರೂಢ ಅಜ್ಜ ನಮ್ಮ ಊರ ಪಕ್ಕದಲ್ಲೇ ಸಿದ್ಧಾರೂಢ ಸ್ವಾಮಿ ಜನ್ಮಸ್ಥಾನ ಇದೆ ಚಳಕಾಪುರ್ ಅಂತೇಳಿ, ಅಲ್ಲಿ ಮಠನೂ ಇದೆ. ಆ ಮಠಕ್ಕೆ ಪ್ರತಿ ಸೋಮವಾರ ಹೋಗ್ತಿದ್ದೀವಿ, ಮತ್ತು ಸೋಮವಾರ ಉಪವಾಸ ಮಾಡ್ತಾ ಇದ್ದೀವಿ. ಮತ್ತು ಅದಕ್ಕಿಂತ ಮುಂಚೆ ನರೇಂದ್ರ ಮಹಾರಾಜ್ ಜಿ ಗುರುಗಳ ಶರಣದಲ್ಲಿ ಹೋಗಿದ್ದೀವಿ. ಅಲ್ಲಿ ಎಲ್ಲ ಅವ್ರದ್ದು ಆಶ್ರಮಕ್ಕೆ ಹೋಗಿ ಅಲ್ಲೆಲ್ಲ ತಿರುಗಾಡಿ ಪೂಜೆ ಪುನಸ್ಕಾರ, ಪಾದ ಏನ ಗುಡಿ ಸುತ್ತ ಹಾಕೋದು, ಪಾಲಕಿ ಉತ್ಸವದಲ್ಲಿ ಹೋಗೋದು, ಎಲ್ಲ ರೀತಿ ಜಾತ್ರೆಗಳು, ಮಹೋತ್ಸವ, ದೇವ್ರ ಮಹೋತ್ಸವ. ಮತ್ತೆ ನಮ್ಮ ಊರಲ್ಲಿ ಪ್ರಸಿದ್ಧ ದೇವಸ್ಥಾನ ಇದೆ ಸೀಮೆ ನಾಗೇಶ್ವರ. ಆ ದೇವಸ್ಥಾನಕ್ಕೂ ಪ್ರತಿ ವರ್ಷ ನಡ್ಕೋತ ಹೋಗ್ತಿದ್ವಿ ಶ್ರಾವಣದಲ್ಲಿ. ಬೆಳಿಗ್ಗೆ 5 ಗಂಟೆ ಎದ್ದು ಜಳಕ ಮನೆ ಪೂಜೆ ಎಲ್ಲ ಮಾಡ್ಕೊಂಡು ನಡ್ಕೋತ ಅಲ್ಲೂ ಹೋಗಿವಿ. ಅಲ್ಲೂ ಭಾಳ ಏನೋ ಒಂದು ಒಳ್ಳೇದಾಗ್ತದ, ಮೋಕ್ಷ ಪಡೆಯೋಣ, ಮನುಷ್ಯನ ಜನ್ಮ ಸಿಕ್ಕಿದೆ ಭಕ್ತಿ ಪೂಜೆ ಮಾಡೋಕ. ಸಿದ್ಧಾರೂಢ ಸ್ವಾಮೀಜಿಗಳು ಹೇಳ್ತಾ ಇದ್ರು, ಕಾಲ್ ಸಿಕ್ಕದ ಗುಡಿ ಸುತ್ತಾಡಕ್ಕಂತ ಹೇಳಿ, ಕೈ ಇದೆ ಕೈ ಮುಗಿದಿ ಬಾಯಿ ಸಿಕ್ಕದಂದ್ರೆ ಮಂತ್ರ ಜಪ ಮಾಡ್ಬೇಕಂತ ಹೇಳಿ, ಅದೆಲ್ಲ ತಿಳ್ಕೊಂಡು ಗುರುಗಳ ಪ್ರವಚನ ಎಲ್ಲ ಕೇಳ್ಕೊಂಡು ಎಲ್ಲ ಆದಷ್ಟು ಭಕ್ತಿ ಮಾರ್ಗದಲ್ಲಿ ಇದ್ದೀವಿ ನಾವು.
ಮುಂಚೆ ಯಾವ ಮಂತ್ರಗಳನ್ನ ನಾಮಸ್ಮರಣೆ ಮಾಡ್ತಿದ್ರಿ ನೀವು?
ಗುರುಗಳು ಹೇಳ್ತಕ್ಕಂಥ ಮಂತ್ರ ಹೆಂಗ್ ಮಾಡ್ತಿದ್ವಿ ಅಂದ್ರೆ ಓಂ ನಮಃ ಶಿವಾಯ ಹೇಳ್ತಿದ್ವಿ, ಓಂ ಗಣೇಶಾಯ ನಮಃ, ಗಣ್ ಗಣ್ ಗಣಪತೇ ನಮಃ ಅಂತಿದ್ವಿ, ಮತ್ತೆ ಓಂ ಸಿದ್ಧಾರೂಢಾಯ ನಮಃ. ನಮಗೆ ಏನೇನ್ ತಿಳಿತು, ನಮಗೆ ಏನೇನ್ ತಿಳಿದ್ರೆ ಯಾರು ಏನೇನ್ ಹೇಳ್ತಿದಾರೋ, ಯಾವ ಗುರುಗಳು ಇದು ಮಾಡ್ರಿ, ಇದು ಮಂತ್ರ ಪಠನ ಮಾಡ್ರಿ ಒಳ್ಳೇದಾಗ್ತಂದ್ರೆ ಅದು ಮಂತ್ರ ಮಾಡ್ತಿದ್ದೀವಿ. ಯಾರೋ ಒಬ್ಬರು ಭವಿಷ್ಯ ಹೇಳ್ತಕ್ಕಂಥವ್ರು ಇದು ಮಂತ್ರ ಹೇಳ್ರಿ, ನಮ್ಮ ಭವಿಷ್ಯ ನೋಡಿ ಕೈ ನೋಡಿ ಕುಂಡ್ಲಿ ನೋಡಿ ಹೇಳ್ತಾ ಇದ್ರು, ಇದು ಮಂತ್ರ ಮಾಡ್ರಿ, ಅದು ಮಂತ್ರ ಜಪ ಮಾಡ್ತಾ ಇದ್ದೀವಿ. ಯಾರು ಏನ್ ಹೇಳಿದ್ರು ಅದು ಮಾಡ್ತಾ ಇದ್ದೀವಿ ನಾವು. ಯಾವುದು ತಪ್ಪು ಬಿಡ್ತಾನೆ ಇರ್ಲಿಲ್ಲ. ಯಾವ ಗುರುಗಳು ಏನೇ ಹೇಳಲ್ಲ, ಒಳ್ಳೇದಾಗ್ತದಪ್ಪ ಅಂದ್ರೆ ಅದು ಸ್ಟಾರ್ಟ್ ಮಾಡ್ಬಿಡ್ತಿದ್ದೀವಿ ನಾವು.
ಸೊ ಇದೆಲ್ಲದರಿಂದ ಯಾವೆಲ್ಲ ಲಾಭಗಳು ನಿಮ್ಗೆ ಆಗ್ತಿದ್ವು?
ಲಾಭ ಏನು ಅಬ್ಸರ್ವ್ ಮಾಡಿಲ್ಲ ನಾವು, ಬಟ್ ಒಳ್ಳೇದಾಗ್ತದ, ಈಗ ನಾಳೆಗೆ ಆಗ್ತದ, ಹಾಗೆ ಆಗ್ತದ. ಯಾಕ ಮಾಡ್ತಾ ಇರೋ ಕೆಲಸ ಪರಮಾತ್ಮನ ಕೆಲಸ ಮಾಡ್ತಿದ್ವಿ, ದೇವ್ರ ಕೆಲಸ ಮಾಡ್ತಿದ್ವಿ, ಗುರುಗಳು ಹೇಳಿದಕ್ಕಂತ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಯಾವುದೇನು ಲಾಭ ಏನು ಆಗ್ಲಿಲ್ಲ ನಮಗೆ, ಅಂತ ಹೇಳ್ಕೋ ಥರ ಏನು ಲಾಭ ಆಗ್ಲಿಲ್ಲ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸ್ತಾರ?
ಬಿಡಿಸಂಗಿಲ್ಲ. ದೇವಿ ದೇವತೆಗಳ ಪೂಜೆ ಯಾವ ರೀತಿ ಮಾಡೋ ವಿಧಾನಗಳು ಸರಿಯಾಗಿ ತಿಳಿಸಿ ಮತ್ತು ವೇದಗಳ ಮುಖಾಂತರ ಪುರಾವೆಗಳ ಮುಖಾಂತರ ತಿಳಿಸಿ ಕೊಡ್ತಾರ. ಅವ್ರು ನೋಡಿ ಯಾವ ದೇವಿ ದೇವತೆಗಳು ಪೂಜಿಸಂಗಿಲ್ಲ. ನಾವು ದಸರಾ ಹಬ್ಬ ಬಂದ್ರೆ ದುರ್ಗಾ ಮಾತಾ ಪೂಜೆ ಮಾಡ್ತೀವಿ, ದುರ್ಗಾ ಮಾತಾ ಪೂಜೆ ಅವ್ರು ಮಂತ್ರ ಕೊಡ್ತಾರೆ. ಗಣೇಶ ಚತುರ್ಥಿ ಬಂದಾಗ ಗಣೇಶ್ ಪೂಜೆ ಮಾಡ್ತೀವಿ, ಗಣೇಶ್ ಮಂತ್ರಜಿ ಕೊಡ್ತಾರೆ. ಮತ್ತು ಅದು ಬ್ರಹ್ಮ ಸಾವಿತ್ರಿ ಪೂಜೆ ಮಾಡ್ತೀವಿ, ಬ್ರಹ್ಮ ಸಾವಿತ್ರಿ ಮಂತ್ರ ಕೊಡ್ತಾರೆ. ಶಿವ ಪಾರ್ವತಿ ಶ್ರಾವಣ ಮಂತ್ರ ಶಿವ ಪಾರ್ವತಿಗೆ ನೆನಿತೀವಿ, ಶಿವ ಪಾರ್ವತಿ ಪೂಜೆ ಮಾಡಬೇಡ್ರಿ, ಇದು ಏನಂತ್ರಿ ಮಂತ್ರ ಕೊಡ್ತಾರ. ಅದೇ ಅಲ್ಲದೆ ಮತ್ತು ಲಕ್ಷ್ಮೀ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಪೂಜೆ ಅಲ್ಲಿಂದ ಏನು ಉಪಯೋಗ ಲಾಭ ಆಗಂಗಿಲ್ಲ, ದುಡ್ಡು ವೆಚ್ಚ ಆಗುತ್ತೆ. ನೀವು ಏನದ ಮಂತ್ರ ಕೊಡ್ತಾರ. ಈ ರೀತಿ ಮಂತ್ರ ಕೊಟ್ಟು ವಿಷ್ಣು ಪೂಜೆ ಆಯ್ತು, ಲಕ್ಷ್ಮೀ ಪೂಜೆ ಆಯ್ತು, ಎಲ್ಲ ದೇವತೆಗಳು ಭೂಮಿ ಮೇಲೆ ಏನು ಇದಾರ ಎಲ್ಲ ದೇವತೆಗಳದ್ದು ಮಂತ್ರ ಕೊಡ್ತಾರ. ವಿಧಿ ಪ್ರಕಾರ ಕೆಲಸ ಮಾಡಕ್ ಹೇಳ್ತಾರ. ಮತ್ತು ವಿಧಿನೂ ಅವ್ರಿಗೆ ಇಷ್ಟ ಬಂದಂಗೆ ಹೇಳಂಗಿಲ್ಲ, ವೇದ ಪುರಾಣ ಗೀತದಲ್ಲಿ ಇದೆ, ಸ್ಪಷ್ಟ ತಿಳಿಸಿ ಹೇಳ್ತಾರ ಅಷ್ಟೇ ರೀ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಶರಣದಲ್ಲಿ ಹೋದ್ಮೇಲೆ ನಿಮ್ಗೆ ಯಾವೆಲ್ಲ ರೀತಿಯ ಲಾಭಗಳಾಗಿದೆ?
ಈಗ ನಾವು ಗುರುಗಳ ಶರಣದಲ್ಲಿ ಬಂದು 4 ತಿಂಗಳು, 4-5 ತಿಂಗಳಾಯ್ತು ಸುಮಾರು. ಇವಾಗ ನಮಗೆ ನೋಡಿ ಮನಃಶಾಂತಿ ಇದೆ, ಒಳ್ಳೆ ಮಾರ್ಗ ಸಿಕ್ಕಿದೆ, ಒಳ್ಳೆ ರೀತಿಯಿಂದ ಭಕ್ತಿ ಮಾಡ್ತಾ ಇದ್ದೀವಿ. ಭಕ್ತಿ ಮಾಡ್ತಾ ಮಾಡ್ತಾ ನಮಗೂ ಕೆಲಸಗಳು ಆಗ್ತಾ ಇದ್ದಾವೆ. ಮತ್ತು ನಮಗೂ ಬ್ಯಾಕ್ ಪೇನ್ ಇತ್ತು, ಅದು ಕಮ್ಮಿ ಆಗ್ತಾ ಇದೆ. ತಲೆ ಬ್ಯಾನಿ ಇತ್ತು, ಕಮ್ಮಿ ಆಗ್ತಾ ಇದೆ. ಯಾವುದೇ ರೀತಿ ಟೆನ್ಷನ್ ಇಲ್ಲ, ಆರಾಮಾಗಿದ್ದೀವಿ. ಒಂದು ಏನೋ ಒಳ್ಳೆ ಒಳ್ಳೆ ಮಾರ್ಗ ಸಿಕ್ಕಿದೆ. ಮುಂದೆ ಬರ್ತಕ್ಕಂಥ ದಿನಗಳು ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗ್ತದ. ಹಾಗಾಗಿ ತಿಳ್ಕೊಂಡು ಭಕ್ತಿ ಮಾರ್ಗದಲ್ಲಿ ಇದ್ದೀವಿ. ಮತ್ತು ಮೋಕ್ಷ ಒಳ್ಳೆಯದು ಕೆಲಸ ಇವೆಲ್ಲ ತಾತ್ಕಾಲಿಕ ಇದೆ. ಬಟ್ ಮೇನ್ ಹೆಂಗಿದೆ ಅಂದ್ರೆ ಮೋಕ್ಷ ಪಡೆದಕ್ಕಂಥ ದಾರಿ ಸಿಕ್ಕಿದೆ. ಮೋಕ್ಷ ಪಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಪರಮಾತ್ಮ. ಹಾಗಾಗಿ ಶರಣದಲ್ಲಿ ಬಂದು ಬಹಳ ಒಳ್ಳೇದಾಗಿದೆ ನಮಗೆ.
ಒಂದು ವೇಳೆ ಜನಸಾಮಾನ್ಯರು ಕೂಡ ಈ ಜ್ಞಾನವನ್ನ ತಿಳ್ಕೊಳ್ಬೇಕಂದ್ರೆ ಯಾಕೆ ತಿಳ್ಕೊಳ್ಬೇಕು ಅಂತೀರಾ?
ಯಾಕೆ ತಿಳ್ಕೊಬೇಕಾಗ್ತದೆ? ನಮ್ಮ ಧರ್ಮದ ಆಧಾರ ಸ್ತಂಭ ಇರೋದು ಗೀತಾ. ಗೀತಾದಲ್ಲಿ ಎಲ್ಲ ನಮ್ಮ ಗುರುಗಳು ಅದಾರ, ಬಹಳ ಜನ ಗುರುಗಳು ಅದಾರ, ಮಠ ಇದೆ. ಬಟ್ ಯಾರು ಗೀತಾದಲ್ಲಿ ತೆಗೆದು ಗೀತಾ ವಿಶ್ಲೇಷಣೆ ಮಾಡಿ ವಿಸ್ತಾರವಾಗಿ ತಿಳಿಸಿ ಹೇಳಂಗಿಲ್ಲ. ಗುರುಗಳು ಒಬ್ಬರೇ ಇದಾರ, ಸಂತ ರಾಂಪಾಲ್ಜಿ ಮಹಾರಾಜರು ಇದಾರ ಒಬ್ಬರೇ. ಗೀತಾದಲ್ಲಿ ಏನಿದೆ, ನಾವು ಹಿಂದೂ ಧರ್ಮ ಆಯ್ತು, ಎಲ್ಲ ಮನುಷ್ಯನ ಜನ್ಮ ಆಯ್ತು, ಏನ್ ಮಾಡಬೇಕು, ಗೀತಾದಲ್ಲಿ ಏನಿದೆ ಮನುಷ್ಯನ ಜನ್ಮ ಸಲುವಾಗಿದೆ. ಮನುಷ್ಯ ಬಂದಿರೋದು ಎದಕ್ಕ, ಮನುಷ್ಯನ ಜನ್ಮ ಸಿಕ್ಕಿರೋದು ಎದಕ್ಕ ಅಂದ್ರೆ ಮುಕ್ತಿ ಮೋಕ್ಷ ಪಡೆಯಕ್ಕ. ಅದು ಪಡೆಯೋಕಂತ ದಾರಿ ಹೇಳ್ಕೊಡೋರು ಇವ್ರು ಒಬ್ಬರೇ ಇದ್ದಾರೆ. ಎಲ್ಲರೂ ಇದ್ದಾರೆ, ಹೇಳ್ತಾ ಇದ್ದಾರೆ, ಪೂಜೆ ಹೇಳ್ತಾ ಇದ್ದಾರೆ, ಅದು ತಾತ್ಕಾಲಿಕ ಆಗಿ ಹೇಳ್ತಾ ಇದ್ದಾರೆ. ಬಟ್ ಅದು ಎಲ್ಲಿವರೆಗೆ ಯಾರಿಗೆ ಎಷ್ಟು ಲಾಭ ಆಗುತ್ತೆ ಗೊತ್ತಿಲ್ಲ. ಬಟ್ ಪರ್ಮನೆಂಟ್ ಲಾಭ ಆಗತಕ್ಕಂಥ ದಾರಿ ಹೇಳ್ಕೊಡೋರು ಸಂತ ರಾಂಪಾಲ್ಜಿ ಮಹಾರಾಜ್ ಒಬ್ಬರೇ ಇದ್ದಾರೆ. ಅದು ಮತ್ತು ಮನ ಬಂದಂತೆ ಹೇಳ್ತಾ ಇಲ್ಲ. ಗೀತಾ ವೇದ ಪುರಾಣದಲ್ಲಿ ಏನಿದೆ ಸ್ಪಷ್ಟವಾಗಿ ತಿಳಿಸಿ ತೋರಿಸಿ ಓದಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಇದರಲ್ಲಿ ಬಂದು ತಿಳ್ಕೊಂಡು ಓದಿ ಒಂದೊಂದು ಹೆಜ್ಜೆ ಇಗ್ಬೇಕಂತೇಳಿ ಒಂದು ಅನಿಸಿಕೆ.
ಅಂದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಮಾತ್ರ ಶಾಸ್ತ್ರಗಳ ಪ್ರಕಾರ, ಭಗವದ್ಗೀತೆ ವೇದಗಳ ಪ್ರಕಾರ ಭಕ್ತಿಯನ್ನ ಹೇಳ್ಕೊಡ್ತಾರೆ. ಬೇರೆಯವರೆಲ್ಲ ಶಾಸ್ತ್ರ ವಿರುದ್ಧ ಸಾಧನೆಯನ್ನ, ಮನ್ಸಿಗೆ ಬಂದಂಗೆ ಪೂಜಾ ಸಾಧನೆಯನ್ನ ಹೇಳ್ಕೊಡ್ತಾರೆ ಅನ್ನೋದು ನಿಮ್ಮ ಮಾತ.
ಹೌದು, ಪರ್ಫೆಕ್ಟ್ ಆಗಿ. ಯಾಕ ಯಾರು ಕೇಳ್ತಾ ಇದ್ದೀವಲ್ಲ ಎಲ್ಲರ ಹತ್ರ, ಯಾರು ಸುಮ್ಮನೆ ಹೇಳ್ತಾ ಇರ್ತಾರೆ, ಅದು ಮಾಡ್ರಿ ಇದು ಮಾಡ್ರಿ, ಆ ಪೂಜೆ ಮಾಡ್ರಿ ಈ ಪೂಜೆ ಮಾಡ್ರಿ. ಬಟ್ ಅದು ಯಾವುದೇ ರೀತಿ ಗ್ರಂಥದಲ್ಲಿ ಲಿಖಿತ ರೂಪದ ಇಲ್ಲ. ಅವ್ರು ಏನೋ ಒಳ್ಳೇದಾಗ್ತದ ಅಂತೇಳಿ ಒಂದು ಅನಿಸಿಕೆ, ಅವ್ರದ್ದು ಊಹಾ ಪ್ರಕಾರ ಮಾತಾಡ್ತಾರೆ. ಯಾವ್ದು ಹಿಂಗೆ ಗ್ಯಾರಂಟಿಯಾಗಿ ಯಾರು ಹೇಳಂಗಿಲ್ಲ. 10 ಸ್ವಾಮಿಗಳು ಹೋಗಿ ನಾವು 10 ಸ್ವಾಮಿಗಳು ಭೇಟಿ ಆದ್ರೆ ಒಂದು ಸಮಸ್ಯೆ ತಗೊಂಡು 10 ಸ್ವಾಮಿಗಳು ಹೋದ್ರೆ 10 ಸ್ವಾಮಿಗಳು ಏನ್ ಮಾಡ್ತಿದಾರೆ, 10 ತರ ದಾರಿ ತೋರಿಸ್ತಾರ ಜನರಿಗೆ. 10 ತರ ಅವ್ರಿಗೆ ಯಾರ ಮೇಲೆ ವಿಶ್ವಾಸ ಇದೆ ಆ ಪ್ರಕಾರ ಭಕ್ತ ಕೆಲಸ ಪೂಜಾ ವಿಧಿ ಮಾಡ್ತಾರ. ಬಟ್ ಅದೇ ಸಮಸ್ಯೆ 10 ಸ್ವಾಮಿಗಳು ಹೋಗಿ ನಾವು ಪರೀಕ್ಷೆ ಮಾಡಿದ್ರೆ 10 ಸ್ವಾಮಿಗಳು 10 ತರ ವಿಧಿ ಹೇಳ್ತಾರೆ. ಯಾರ್ದು ಈಗ ನಿಮ್ ನಂಬಬೇಕು, ಯಾವ ಗ್ರಂಥಗಳ ಪ್ರಕಾರ ಇವ್ರು ಹೇಳ್ತಾ ಇದಾರ, ಯಾವ ವಿದ್ಯಾ ಪ್ರಕಾರ ಇವ್ರು ಹೇಳ್ತಾ ಇದಾರ, ಕನ್ಫ್ಯೂಸ್ ಆಗ್ಬೇಕಾಗ್ತದ. ಹಾಗಾಗಿ ಇಲ್ಲಿ ಒಂದೇ ಮಾರ್ಗ ಇದೆ, ಸರಳ ಮಾರ್ಗ ಇದೆ. ಸೊ ಒಳ್ಳೇದಾಗ್ತದ ಮತ್ತು ಮೋಕ್ಷನೂ ಸಿಗ್ತದ.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮ್ ದೀಕ್ಷೆ ತಗೊಳ್ಬೇಕಂದ್ರೆ ಹೆಂಗ್ ಸಂಪರ್ಕ ಮಾಡೋದು?
ಸಂತ ರಾಂಪಾಲ್ಜಿ ಮಹಾರಾಜರ ನಾಮ್ ದೀಕ್ಷಾ ತಗೋಬೇಕಾದ್ರೆ ಎಲ್ಲ ಚಾನೆಲ್ದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಂಬರ್ ಸಿಗುತ್ತೆ. ಕೆಳಗಡೆ ನೀಲಿ ಎಲ್ಲೋ ಬ್ಲಾಕ್ನಲ್ಲಿ ನಂಬರ್ ಬರುತ್ತೆ. ಆ ನಂಬರ್ಗೆ ಸಂಪರ್ಕ ಮಾಡ್ಬೋದು, ಮಿಸ್ ಕಾಲ್ ಮಾಡ್ಬೋದು, ಬುಕ್ ಪಡಿಬೋದು. ಆ ನಂಬರ್ ಕಾಲ್ ಮಾಡಿಕೊಂಡು ಮಾತಾಡಿದ್ರೆ ನಿಮಗೆಲ್ಲ ಮಾಹಿತಿ ಕೊಡ್ತಾರೆ. ಸರಳಾಗಿ ನಿಶುಲ್ಕವಾಗಿ ನಾಮದಾನ ಕೇಂದ್ರಕ್ಕೆ ಹೋಗಿ ದೀಕ್ಷೆ ಪಡಿಬೋದು.
ಧನ್ಯವಾದಗಳು ಸರ್.
ಸತ್ ಸಾಹೇಬ್.